ಎಲ್ಲರಿಗೂ KH Jayaprakash ಮಾಡುವ ನಮಸ್ಕಾರಗಳು. ಈಗ ನನ್ನ ಹನಿಗವನ ಹಾಗೂ ಚುಟುಕುಗಳ ವಾಚನ. ಘನಕಾರ್ಯ. ಇಂದು ಮಾನವ ದುರಾಸೆ ಪಡುವ ಕಂಡೋರ ಆಸ್ತಿ ಸಂಪತ್ತಿಗೆ, ತನ್ನಲ್ಲೇನೂ ಇಲ್ಲದಿದ್ದರೂ ಭೋಗಿಸಲು ಇಚ್ಚುವ ಸುಪ್ಪತ್ತಿಗೆ. ನಾಯಿ ಜೊಲ್ಲು ಸುರಿಸುತ್ತಾ ಬಾಯಿ ತೆರೆದಂತೆ ಬಾಯಿ ತೆರೆವ ಪರರ ಆಸ್ತಿಗೆ. ತಾನು ಒಡೆಯನೆಂದು ಮೆರೆವ ತಾನು ಕೊಳ್ಳೆ ಒಡೆದ ಆಸ್ತಿಪಾಸ್ತಿಗೆ. ತನ್ನ ಈ ಘನಕಾರ್ಯ ಅನಾವರಣಗೊಂಡಾಗ ಬರುವ ಬರಬಾರದ ಸ್ಥಿತಿಗೆ ಬಂದು ಸಿಲುಕುವ ಎಂದೂ ಕಂಡರಿಯದ ಘೋರ ಆಪತ್ತಿಗೆ. ಮತ್ತೊಂದು ಚುಟುಕಿನ ಶೀರ್ಷಿಕೆ ಹಣೆಬರಹ. ನಿನಗಾಗಿ ಮಾಡುವೆ ನಿರಶನದ ಸತ್ಯಾಗ್ರಹ, ನನ್ನ ಮೇಲೆ ನೀ ತೋರು ಪ್ರೀತಿಯ ಅನುಗ್ರಹ. ಕತ್ತಲಾಗಿ ಬೆಳಕು ಕಾಣದಂತಾಗಿದೆ ನನ್ನ ಗೃಹ, ನೀ ಬಂದು ಪರಿವರ್ತಿಸು ನನ್ನ ಹಣೆ ಬರಹ. ದಿಲ್ ಖುಷ್. ಒಬ್ಬ ಮಾರ್ಕೆಟ್ನಲ್ಲಿ ಒಬ್ಬಳಿಗೆ ಮಾಡಿದ ಪುಷ್, ಮತ್ತೊಂದು ಬಾರಿ ಅವಳಿಗೆ ಹೊಡೆದ ಡ್ಯಾಶ್. ಇಷ್ಟೆಲ್ಲ ಆದರೂ ಅವಳು ಆಗಲಿಲ್ಲ ಕ್ರ್ಯಾಶ್, ಅವಳಾದಳು ತುಂಬ ದಿಲ್ ಖುಷ್. ಹೀಗೆಂದ ಅವಳಿಗೆ ಸಾರಿ ರೀ, ಅಕಸ್ಮಾತ್ ಆಯಿತು ಮಿಸ್. ಗಾದೆ ಪ್ರಕಾರ ಅವಳು ಬಯಸಿದ್ದು ಅದೇ. ಅವಳು ಅಂದಳು, ಪರವಾಗಿಲ್ಲ ಬಿಡಿ ಸರ್, thanks. ಪ್ರತಿಬಿಂಬ. ಗಂಭೀರವಾಗಿ ನೀ ನೆಲೆಸಿರುವೆ ನನ್ನ ಮನದಲ್ಲಿ, ನಿದಿರೆ ಬಾರದೆ ನಿನ್ನ ನೆನಪು ನೆಟ್ಟಿರುಳಿನಲ್ಲಿ. ಕಂಡೆ ನಾ ನಿನ್ನ ಪ್ರತಿಬಿಂಬವ ಅಂಥ ಕಾರ್ಗತ್ತಲಲ್ಲಿ, ನಲ್ಲೇ ನಿನ್ನ ಮರೆಯಲಾರೆನು ನಾ ಜೀವನದಲ್ಲಿ.
ನಸುಕಿನ ವೇಳೆ ವಾಯುವಿಹಾರಕ್ಕೆ ಹೋಗೋಣ, ಆಗಿನ ಶುದ್ಧ ತಂಪಾದ ವಾಯು ಹೀರೋಣ. ನಮ್ಮ ದೇಹ ಆವರಿಸಲಿ ಬೆಳಕಿನ ರವಿಕಿರಣ, ಇದರಿಂದ ನಮ್ಮಯ ಆರೋಗ್ಯ ಸಂರಕ್ಷಣ. ನೆನಪು. ಯೌವನದಲ್ಲಿ ಆಟವಾಡುತ್ತಿದ್ದೆ ಕುಣಿದು ನೆಗೆದು, ವೃದ್ಧಾಪ್ಯದಲ್ಲಿ ಪ್ರಾರಂಭವಾಗಿದ್ದು ನಲುಗುವುದು. ನಿನ್ನೆ ಕೊಳ್ಳಲು ತ್ರಾಣವಿಲ್ಲದಂತಾಗುವುದು, ಕೂತಲ್ಲೇ ಕೂರಲು ಬೇಜಾರು ವಿಹರಿಸುವುದು, ಬೇಜಾರು ಎನಿಸುವುದು. ಮೊಮ್ಮಕ್ಕಳ ಆಟ ಆಡುವುದು ಕಂಡು ಸಂತಸ ಪಡುವುದು. ಆ ದಿನಗಳಲ್ಲಿ ನೆನಪಿಸಿಕೊಂಡು ವಿಷಾದಿಸುವುದು. ವಿನ್ಯಾಸ. ನನ್ನ ಜೀವನ ಆಗುವುದರಲ್ಲಿತ್ತು ಧ್ವಂಸ, ನನ್ನ ಜೀವನ ಆಗುವುದರಲ್ಲಿತ್ತು ಧ್ವಂಸ. ಚೇತರಿಸಿಕೊಂಡು ಸಾಗುತ್ತಿದೆ ಸಾಗಿದಂತೆ ಹಂಸ. ಸಕಲವೂ ತೊರೆದು ಪಡೆದೆ ಸರ್ವರ ಪ್ರೀತಿ ವಿಶ್ವಾಸ. ನಾ ಗೈಯುತ್ತಾ ಬಂದೆ ಸಜ್ಜನರ ಸಹವಾಸ. ದಡ ಸೇರಿಸಿತು ನನ್ನ ಬರಹದ ಹವ್ಯಾಸ. ಈಗ ಬದಲಾಯಿತು ನನ್ನ ಮೊಗದ ವಿನ್ಯಾಸ. ನಿರೀಕ್ಷೆ. ಅಂದು ನಾನು ದುಗುಡದ ಹೊರೆ ಹೊತ್ತು ನಡೆಯುತ್ತಲಿದ್ದೆ. ಆ ಹೊರೆಯನ್ನು ಇಳಿಸುವವರ್ಯಾರೆಂದು ನಿರೀಕ್ಷೆಯಲ್ಲಿದ್ದೆ. ಇದನ್ನು ಇಳಿಸಲು ಯಾರೂ ಬಾರದೆ ಪಶ್ಚಾತ್ತಾಪ ಪಡುತ್ತಿದ್ದೆ. ಹಗಲಿರುಳು ಮನಸ್ತಾಪದ ಕಡಲಿಗೆ ಜಾರಿ ತೊಯ್ಯುತ್ತಲಿದ್ದೆ. ಪ್ರಸ್ತುತ ಬೆನ್ನು ಬಾಗಿ ಕೋಲಿನೂರುವ ಹಂತಕ್ಕೆ ತಲುಪಿದೆ. ಏಕಾಂಗಿಯಾದ ನನ್ನ ಬಾಳಲ್ಲಿ ಕಾರ್ಗತ್ತಲು ಆವರಿಸಿದೆ. ಹಾಜರು. ಪ್ರಿಯೆ, ನೀ ನನ್ನ ಉಸಿರು, ಅತಿಯಾಗಿ ನನ್ನ ನೋಯಿಸದಿರು, ಶೀಘ್ರದಲ್ಲೇ ಬಂದೆನ್ನ ಸೇರು, ಬಂದು ಸ್ವೀಕರಿಸು ನಜರು, ತಪ್ಪದೇ ನೀನಾಗು ಹಾಜರು, ತಪ್ಪಿದಲ್ಲಿ ಬಂಧಿಸುವುದು ನನ್ನ ಬಾರು, ಬಂಧಿಸುವುದೆನ್ನ ಬಾರು. ನಕಲಿ. ಪ್ರಸ್ತುತ ನಿತ್ಯ ಬಳಕೆಯ ವಸ್ತುಗಳೆಲ್ಲವೂ ನಕಲಿ. ಉಪಯೋಗಿಸೋ ಹಾಗಿಲ್ಲ ನಮ್ಮ ಕೈಕಾಲು ತಲೆ. ಅಂಗಾಂಗಗಳಿವೆ ಸುಮ್ಮನೆ ನೇಮಕಾವಸ್ಥೆಯಲ್ಲಿ. ಕಾರಣ ಪೌಷ್ಟಿಕಾಂಶವು ಕ್ಷೀಣಿಸುತ್ತಿದೆ ಆಹಾರದಲ್ಲಿ.
ಇಲ್ಲಿಗೆ ನನ್ನ ಹನಿಗವನ ಹಾಗೂ ಚುಟುಕುಗಳ ವಾಚನ ಮುಕ್ತಾಯವಾಯಿತು. ತಾವು ಕೇಳಿದವರೆಲ್ಲರೂ ಈ ವಿಡಿಯೋವನ್ನು ನಿಮ್ಮ ಸಂಬಂಧಿಕರಿಗೆ ರವಾನಿಸಿ, ತಪ್ಪು ನೆಪ್ಪುಗಳಿದ್ದರೆ ಮೆಸೇಜ್ನಲ್ಲಿ ತಿಳಿಸಿ. ಈ ನನ್ನ ವೀಣಾಪಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಧನ್ಯವಾದಗಳು ಹೇಳುತ್ತಾ ಇಲ್ಲಿಗೆ ಮುಕ್ತಾಯ ಮಾಡುವೆನು.